ಈ ವಿಡಿಯೋ ಮುಖಾಂತರ ಶಿವದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ನೇಹಾ ಹಿರೇಮಠ ಸಹೋದರಿ ಅವರ ಆತ್ಮಕ್ಕೆ ಶಿವದೇವರು ಶಾಂತಿಯನ್ನು ನೀಡಲಿ ಮತ್ತು ನೇಹಾ ಹಿರೇಮಠ ಅವರ ತಂದೆ ತಾಯಿ ಮತ್ತು ಅವರ ಕುಟುಂಬದವ್ರಿಗೆ ಶಿವದೇವರ ಆಶೀರ್ವಾದ ಮತ್ತು ಅವರ ಕುಟುಂಬಕ್ಕೆ ಧೈರ್ಯ ಮತ್ತು ಕಾನೂನು, ನಮ್ಮ ನ್ಯಾಯಾಲಯ, ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ ದಯವಿಟ್ಟು ಈ ವಿಚಾರದಲ್ಲಿ ಅಪರಾಧಿಗೆ ಹುಬ್ಬಳ್ಳಿಯಲ್ಲಿ ನಡೆದಿರೋಂಥ ಇಡೀ ನಾಡಿಗೆ, ದೇಶಕ್ಕೆ ಇಂಥ ಜಿಹಾದಿಗಳು, ಇಂತಹ ಧರ್ಮದ ಒಂದು ಮತಾಂತರ ಒಂದು ವಿಚಾರವಾಗಿ ಪ್ರೀತಿಯ ನಾಟಕವಾಡಿ ಕೊಲೆ ಮಾಡಿ, ದಯವಿಟ್ಟು ಕಾನೂನು ಅಪರಾಧಿಗೆ ಗಲ್ಲು ಶಿಕ್ಷೆಯನ್ನು ನೀಡಬೇಕೆಂದು ಈ ಹೋರಾಟದಲ್ಲಿ ಭಾಗಿಯಾಗ್ತಾ, ಅವರ ಕುಟುಂಬಸ್ಥರ ನೋವಿನಲ್ಲಿ ದುಃಖದಲ್ಲಿ ಭಾಗಿಯಾಗ್ತಾ ತುಂಬ ಸಂಕಟ ಆಗುತ್ತೆ. ಒಬ್ಬ ತಂದೆ ಅವರನ್ನ ಮಗಳು ಕಳ್ಕೊಂಡಾಗ, ತಾಯಿ ಒಬ್ಬರು ಮಗಳು ಕಳ್ಕೊಂಡಾಗ, ಎಷ್ಟೋ ಸಾವಿರಾರು ಭವಿಷ್ಯ ಕನಸನ್ನ ಕಟ್ಟಿಕೊಂಡಿದ್ದಂಥ ನೇಹಾ ಹಿರೇಮಠ ಅವರು ಇವತ್ತು ನಮ್ಮೊಂದಿಗಿಲ್ಲ. ಸಾಕಷ್ಟು ಭವಿಷ್ಯ, ಒಳ್ಳೆ ವಿದ್ಯಾರ್ಥಿನಿ, ಒಳ್ಳೆ ಮನೆತನದ ಹುಡುಗಿ. ನಮ್ಮ ಮೂಲತಃ ನಮ್ಮ ಹುಬ್ಬಳ್ಳಿಯವರು ಅಂದಾಗ ತುಂಬ ನನಗಂತೂ ಬೇಜಾರಾಯಿತು, ತುಂಬ ದುಃಖ ಆಯಿತು. ಅಪರಾಧಿಗೆ ಮುಸ್ಲಿಮ್ಸ್ ಯುವಕ ಅಥವಾ ಯಾವುದೇ ಜಾತಿ ಅಂತ ತರ್ತಾ ಇಲ್ಲ, ದಯವಿಟ್ಟು ಗಮನದಲ್ಲಿರಲಿ. ಈ ಸಂದರ್ಭದಲ್ಲಿ ಇಂಥ ಅಪರಾಧಿಗಳು ಏನು ನಡೆದಿದೆ, ಆ ಅಪರಾಧಕ್ಕೆ ಮತ್ತು ಅಪರಾಧಿಗೆ ಅತ್ಯಂತ ಕಠಿಣವಾದಂಥ ಶಿಕ್ಷೆ ಆಗಬೇಕು. ಇಂತಹ ಧರ್ಮದ ವಿಚಾರದಲ್ಲಿ ಒಂದು ಮತಾಂತರ ಅಥವಾ ಒಂದು ಪ್ರೀತಿಯ ಒಂದು ಮುಖ ಇಟ್ಕೊಂಡು ಮುಖವಾಡ ಹಾಕೊಂಡು ಒಂದು ಮತಾಂತರ ಮಾಡುವಂಥ ಇಂತಹ ಗಂಡು ಮಕ್ಕಳಾಗಿರಲಿ ಹೆಣ್ಮಕ್ಳಾಗಿರಲಿ, ಮುಸ್ಲಿಮ್ಸ್ ಧರ್ಮಕ್ಕೆ ಕ್ರಿಶ್ಚಿಯನ್ಸ್ ಧರ್ಮಕ್ಕೆ ಕನ್ವರ್ಷನ್ಸ್ ಅನ್ನೋ ಹೆಸರಲ್ಲಿ ಈ ಥರ ಮತಾಂತರ ಮಾಡುವಂಥ ನೀಚ ಕೆಲಸಕ್ಕೆ ಧಿಕ್ಕಾರವಿರಲಿ. ಇದ್ರ ಬಗ್ಗೆ ಕಾನೂನು ರೀತಿಯಲ್ಲಿ ಕಠಿಣವಾದಂಥ ಕ್ರಮ ಮತ್ತು ಪೊಲೀಸ್ ಕ್ರಮ ದಯವಿಟ್ಟು ತಗೋಬೇಕು. ನಮ್ಮ ಗೃಹ ಸಚಿವರು ಒಂದು ಬುದ್ಧಿವಂತಿಕೆಯಿಂದ ಮಾತಾಡಲಿ ಅಂತ ಕೇಳ್ಕೊಳ್ತೀನಿ. ದಯವಿಟ್ಟು ನಿಮ್ಮ ಕೈಲಾದರೆ ಮಾಡಿ, ಒಳ್ಳೆಯ ನ್ಯಾಯ ಕೊಡಿಸಿ. ಇಲ್ಲಿ ಪಕ್ಷ ನಿಮ್ಮ ಕಾಂಗ್ರೆಸ್ಸು ಮುಖವಾಡ, ಇಲ್ಲಿ ಮುಸ್ಲಿಮ್ಸ್ ಧರ್ಮ ಕ್ರಿಶ್ಚಿಯನ್ಸ್ ಧರ್ಮ ಅಂದ್ಕೊಂಡು ಒಂದು ನೀಚ ಕೆಲಸಕ್ಕೆ ದಯವಿಟ್ಟು ಇಳಿಬೇಡಿ. ನಡೆದಿರೋದು ಕೊಲೆ ಪ್ರಕರಣ. ಈ ಕೊಲೆ ಪ್ರಕರಣಕ್ಕೆ ಒಂದು ನ್ಯಾಯ ಒಂದು ನೀಡಬೇಕು. ನಿಮ್ಮ ಕೈಲಿ ಆಗಿಲ್ಲ ಅಂದರೆ ದಯವಿಟ್ಟು ಇಂಥ ಆಗಿಲ್ಲ ಅಂದ್ರೆ ಸುಮ್ಮನೆ ಕೂತ್ಕೊಂಬಿಡಿ. ಬಟ್ ಇಂಥ ಒಂದು ಬೇಜವಾಬ್ದಾರಿ ಒಂದು ನೆಗ್ಲಿಜೆನ್ಸ್ ಹೇಳಿಕೆಗಳನ್ನ ಹೇಳಕ್ ಹೋಗ್ಬೇಡಿ. ಆ ಹುಡುಗಿಗೂ ಆ ಹುಡುಗಂಗೂ ಪ್ರೀತಿ ಇತ್ತು, ನೀನೇನು ಅಲ್ಲೇ ಹೋಗಿ ಏನು ಗೆಣಸ್ ಕರ್ಕೊಂಡು ಕೂತಿದ್ದ ಪರಮೇಶ್ವರ್ ಅವರೇ, ಇಲ್ವಲ್ಲ. ಸೊ ಒಂದು ಹಿರಿಯ ಸ್ಥಾನದಲ್ಲಿದ್ದೀರಾ, ಹಿರಿಯ ವ್ಯಕ್ತಿ, ಆ ಸ್ಥಾನಕ್ಕೆ ಗೌರವ ಕಳ್ಕೋಬೇಡಿ ದಯವಿಟ್ಟು. ಈ ಒಂದು ಪ್ರಕರಣಕ್ಕೆ ದಯವಿಟ್ಟು ನ್ಯಾಯ ಒದಗಿಸ್ಕೊಡ್ಬೇಕು. ನಮ್ಮ BJP ಪಕ್ಷ ಮತ್ತು ABVP ದಯವಿಟ್ಟು ಈ ಒಂದು ಹುಡುಗಿಯ ಮನೆ ಅವರಿಗೆ ನ್ಯಾಯ ಒದಗಿಸುವಂಥ ತನಕ, ಹುಡುಗನಿಗೆ ಅಪರಾಧಿಗೆ ಗಲ್ಲು ಶಿಕ್ಷೆ ಆಗೋ ತನಕ ಈ ಹೋರಾಟ ನಡಿಬೇಕು. ಇಲ್ಲದಿದ್ದರೆ ಕೇರಳ ಮತ್ತು ಬೇರೆ ಬೇರೆ ನಮ್ಮ ದೇಶದಲ್ಲಿ ಮತಾಂತರ ಹೆಣ್ಮಕ್ಳು ತಲೆ ಕೆಡಿಸಿ ಬ್ರೈನ್ ವಾಶ್ ಮಾಡಿ ಪ್ರೀತಿ ಹೆಸರಲ್ಲಿ ಎಷ್ಟೋ ವಿಚಾರ ನಮ್ಮ ಕಣ್ಮುಂದೆ ನೋಡಿದ್ದೀವಿ. ಕೇರಳ ಸ್ಟೋರಿ ಅಂತ ಫಿಲಮ್ ನೋಡಿ ಗೊತ್ತಾಗುತ್ತೆ. ಆರ್ಟಿಕಲ್ 370, ಕಾಶ್ಮೀರಿ ಫೈಲು, ಈ ಥರ ಎಷ್ಟೊಂದು ಫಿಲಮ್ಸು, ಈ ಥರ ಎಷ್ಟೊಂದು ಚಲನಚಿತ್ರ ನಡೆದಿರೋ ಘಟನೆಗಳು ನಮ್ಮ ಕಣ್ಮುಂದೆ ಬರುತ್ತೆ. ತಿಳ್ಕೊಂಡಿದ್ದೀವಿ, ಓದ್ಕೊಂಡವರು ತಿಳ್ಕೊಳ್ಳಿ ದಯವಿಟ್ಟು. ಆ ಹುಡುಗಿಯ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಪ್ರಾರ್ಥನೆ ಮಾಡ್ತಾ, ಕುಟುಂಬಸ್ಥರಿಗೆ ನೋವು ತಡೆಯುವಂಥ ಶಕ್ತಿ, ಧೈರ್ಯ ದೇವರು ನೀಡಲಿ. ಧನ್ಯವಾದಗಳು. ಜೈ ಗಣೇಶ, ಜೈ ಆಂಜನೇಯ, ಜೈ ಶ್ರೀರಾಮ್, ಜೈ ಹಿಂದ್, ವಂದೇ ಮಾತರಂ.